ಮಂಡ್ಯದ ನಗರಸಭೆ ವತಿಯಿಂದ ಪ್ರಮುಖ ಬಡಾವಣೆಗಳಲ್ಲಿರುವ ಎಲ್ಲ ಅಂಗಡಿಗಳಿಗೆ ಭೇಟಿ ನೀಡಿ ಪ್ಲಾಸ್ಟಿಕ್ ಬಳಕೆಯನ್ನು ನಿಷೇಧಿಸುವಂತೆ ಒತ್ತಾಯಿಸಿ ನಗರಸಭೆಯ ಸ್ಥಾಯಿ ಸಮಿತಿ ಅಧ್ಯಕ್ಷರಾದ ರವಿರವರ ನೇತೃತ್ವದಲ್ಲಿ ದಾಳಿ ನಡೆಸಲಾಯಿತು. ಈ ಸಂದರ್ಭದಲ್ಲಿ ರವಿ ಮಾತನಾಡಿ, ಮಂಡ್ಯದಲ್ಲಿ ಪ್ಲಾಸ್ಟಿಕ್ ಹಾವಳಿ ಹೆಚ್ಚಾಗಿದ್ದು, ಪ್ಲಾಸ್ಟಿಕ್ ಹಾವಳಿಯನ್ನು ತಡೆಗಟ್ಟುವ ನಿಟ್ಟಿನಲ್ಲಿ ನಗರದ ಅಂಗಡಿಗಳಿಗೆ ಭೇಟಿ ನೀಡಿ ಸಾವಿರಾರು ರೂಪಾಯಿ ಬೆಲೆ ಬಾಳುವ ಪ್ಲಾಸ್ಟಿಕ್ ವಸ್ತುಗಳನ್ನು ವಶಪಡಿಸಿಕೊಳ್ಳುವುದರ ಜೊತೆಗೆ ದಂಡವನ್ನು ಸಹ ಕಟ್ಟಿಸಿಕೊಂಡಿದ್ದೇವೆ ಅಂತ ಹೇಳಿದರು. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ರೂಪದಲ್ಲಿ ದಂಡವನ್ನು ವಿಧಿಸಲಾಗುವುದು ಅಂತ ಎಚ್ಚರಿಕೆ ನೀಡಿದ ಅವರು, ಪ್ಲಾಸ್ಟಿಕ್ ವಸ್ತುಗಳನ್ನು ಬಳಸುವುದರಿಂದ ನಗರದ ಬಡಾವಣೆಗಳು ಸಂಪೂರ್ಣವಾಗಿ ಹದಗೆಟ್ಟು ಕಸದ ರಾಶಿಯಲ್ಲಿ ಸಿಗುವಂತಹ ಪ್ಲಾಸ್ಟಿಕ್ ವಸ್ತುವನ್ನು ಹಸು, ಕರು ಹಾಗೂ ಇನ್ನಿತರ ಪ್ರಾಣಿಗಳು ಸೇವಿಸಿ ತೊಂದರೆ ಅನುಭವಿಸುತ್ತಿದ್ದಾವೆ ಅಂತ ಹೇಳಿದರು.
ಅಂಗಡಿ ಲೈಸೆನ್ಸ್ ಐತೇನಪ್ಪ ನಿಮ್ದು? ಲೈಸೆನ್ಸ್ ಐತೆ, ಇದ್ರ ಮೇಲೆ ಅಲ್ಲಲ್ಲ, ಈ ಲೈಸೆನ್ಸ್ ಅಲ್ಲ, ಇದಕ್ಕೆ ಲೈಸೆನ್ಸ್ ಕೊಟ್ಟಿದೀವಾ? ಲೈಸೆನ್ಸ್ ರದ್ದು ಮಾಡ್ಬಿಡಲ್ಲ ಈಗ. ಒಳಗೆ ತಗೊಳ್ಳಿ. ಜೀಪ್ ಹಾಕೊಳ್ಳಲ್ಲ. ಏನಿದು ಇದು? ಫೈನ್ ಹಾಕಿಲ್ವ ನಿಮಗೆ ಒಂದು ಮುತ್ತಲಯ್ಯವ್ರೆ, ಒಂದು ಆಟೋ ಬರಕ್ ಹೇಳ್ರಿ. ನಮ್ ಗಾಡಿ ಬಂದಿಲ್ವನ್ರಿ? ಮುತ್ತ ಆಟೋ ಬಂದಿಲ್ವ ಮುತ್ತಯ್ಯವ್ರೆ? ಎಲ್ಲ ಒಂದ್ ಕಡೆ ಮಡಗಿ ಬನ್ನಿ ಒಳಕ್ಕೆ ನೀವು.
ಈ ದಿವಸದಿಂದ ಆರಂಭಗೊಂಡಿದ್ದು ಕೇವಲ ಒಂದೇ ಒಂದು ಅಂಗಡಿಯಲ್ಲಿ ಏಳು ಚೀಲಗಳಷ್ಟು ಸಂಗ್ರಹಿಸಲಾಗಿದೆ ಅಂತ ಹೇಳಿದರು. ನಗರಸಭೆಯ ಪರಿಸರ ವಿಭಾಗದ ರುದ್ರೇಗೌಡ, ಆರೋಗ್ಯ ನಿರೀಕ್ಷಕರಾದ ಚೆಲುವರಾಜು ಸೇರಿದಂತೆ ನಗರಸಭೆಯ ಸಿಬ್ಬಂದಿ ಮತ್ತು ಇನ್ನಿತರರು ಈ ಸಂದರ್ಭದಲ್ಲಿ ಹಾಜರಿದ್ದರು. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಮಂಡ್ಯ ಜಿಲ್ಲೆಯ ಉಸ್ತುವಾರಿ ಸಚಿವರು ಮತ್ತು ಆಡಳಿತ ಪಕ್ಷದ ಶಾಸಕರುಗಳ ಜೊತೆ ಬೆಂಗಳೂರಿನ ವಿಧಾನಸೌಧದ ತಮ್ಮ ಕೊಠಡಿಯಲ್ಲಿ ಮಹತ್ವದ ಸಭೆ ನಡೆಸಿದರು. ಜಿಲ್ಲಾ ಉಸ್ತುವಾರಿ ಸಚಿವ ಚೆಲುವರಾಯಸ್ವಾಮಿ ಮಂಡ್ಯ ಜಿಲ್ಲೆಗೆ ಆಗಬೇಕಾದ ಅಭಿವೃದ್ಧಿ ಕಾರ್ಯಕ್ರಮಗಳ ಬಗ್ಗೆ ಸಚಿವರ ಗಮನ ಸೆಳೆದರು. ಇದರ ಜೊತೆಗೆ ಶಾಸಕರುಗಳು ತಮ್ಮ ಕ್ಷೇತ್ರದ ಅಭಿವೃದ್ಧಿಗೆ ಬೇಕಾದ ಅನುದಾನವನ್ನು ಕೂಡ ಮುಖ್ಯಮಂತ್ರಿಗಳಲ್ಲಿ ಭಿನ್ನವಿಸಿಕೊಂಡರು. ಎಲ್ಲ ಶಾಸಕರು ಮತ್ತು ಸಚಿವರ ಮನವಿಗಳನ್ನು ಆಲಿಸಿದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಶೀಘ್ರ ಆದಷ್ಟು ಬೇಗ ಜಿಲ್ಲೆಯ ಅಭಿವೃದ್ಧಿಗೆ ಬೇಕಾದ ಅಗತ್ಯ ಕ್ರಮಗಳನ್ನು ಮತ್ತು ಅನುದಾನವನ್ನು ನೀಡುವುದಾಗಿ ಭರವಸೆ ನೀಡಿದರು. ಧರ್ಮಸ್ಥಳದ ವಿರುದ್ಧ ಅಪಪ್ರಚಾರದ ಹಿನ್ನೆಲೆಯಲ್ಲಿ ಶ್ರೀರಂಗಪಟ್ಟಣದಲ್ಲಿ ಧರ್ಮಸ್ಥಳ ಮಂಜುನಾಥ ಭಕ್ತರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಶ್ರೀರಂಗಪಟ್ಟಣದಲ್ಲಿ ಜಮಾವಣೆಗೊಂಡ ಭಕ್ತರು ಜಾಥಾ ನಡೆಸಿ ಪಟ್ಟಣದ ತಾಲೂಕು ಕಚೇರಿ ಮುಂದೆ ಪ್ರತಿಭಟನೆ ನಡೆಸಿದರು.
ಶ್ರೀರಂಗಪಟ್ಟಣದ ಕುವೆಂಪು ವೃತ್ತದಿಂದ ತಾಲೂಕು ಕಚೇರಿವರೆಗೆ ಪ್ರತಿಭಟನಾ ಜಾಥಾ ಮುಂದುವರಿಯಿತು. ಸುಳ್ಳು ದೂರು ನೀಡಿ ಹಿಂದೂ ಧರ್ಮ ಹಾಗೂ ಧರ್ಮಾಧಿಕಾರಿಗಳ ಮೇಲೆ ಕಳಂಕ ತರಲು ಹೊರಟವರ ವಿರುದ್ಧ ಆಕ್ರೋಶ ವ್ಯಕ್ತವಾಯಿತು. ಅಪಪ್ರಚಾರ ಮಾಡುತ್ತಿರುವ ಕಿಡಿಗೇಡಿಗಳನ್ನು ಶೀಘ್ರವೇ ಬಂಧಿಸಬೇಕು ಅಂತ ಭಕ್ತರು ಒತ್ತಾಯಿಸಿದರು.
ಧರ್ಮಸ್ಥಳದ ವಿಚಾರದಲ್ಲಿ ಎಸ್ ಐ ಟಿ ತನಿಖೆ ಏನಾಗ್ತಾ ಇದೆ, ಬಹಳ ಜನ ಬಹಳ ಕೆಟ್ಟ ಅಭಿಪ್ರಾಯ ವ್ಯಕ್ತಪಡಿಸುವಂಥದ್ದು. ಎಸ್ ಐ ಟಿ ಅವರು ಮಾಡ್ತಿರುವಂಥ ತನಿಖೆ ಇದೆಯಲ್ಲ, ಆ ತನಿಖೆ ಬಗ್ಗೆ ಅಪಮ ಅಪನಂಬಿಕೆ ಬರೋ ರೀತಿ ಸೃಷ್ಟಿ ಮಾಡೋದಕ್ಕೆ ಮುಸುಕ್ದಾರಿಗಳು, ಒಬ್ಬ ಮುಸುಕ್ದಾರಿ ಅವನೇ, ಹಲವಾರು ಮುಸುಕ್ದಾರಿಗಳು ಸೋಷಿಯಲ್ ಮೀಡಿಯಾದಲ್ಲಿ ಅವ್ರು ಮಾಡ್ತಿರೋಂಥ ಕಾರ್ಯತಂತ್ರ ಇದೆಯಲ್ಲ, ಇದ್ರ ಬಗ್ಗೆ ಎಸ್ ಐ ಟಿ ತನಿಖೆ ಮುಂದುವರಿಬೇಕು. ಏನೋ ಆ ಮುಖವಾಡದ ಹಿಂಭಾಗ ಇರುವಂಥ ವ್ಯಕ್ತಿಗಳು ಬೆಳಕಿಗೆ ಬರಬೇಕು. ಇಂಥ ಒಂದು ದೊಡ್ಡ ಧಾರ್ಮಿಕ ಸಂಸ್ಥೆ ಬಗ್ಗೆ ಅಪಪ್ರಚಾರಕ್ಕೆ ಪೂ ಬಹಳ ಪೂರ್ವಸಿದ್ಧತೆಯಿಂದ ಮಾಡಿರುವಂಥವ್ರು ಬೆಳಕಿಗೆ ಬಂದ್ರೆ ಮತ್ತೆ ಇಂಥ ಪ್ರಕರಣಗಳು ಬೆಳಕಿಗೆ ಬರಲ್ಲ. ಜನರ ಭಾವನೆ ಮೇಲೆ ಚೆಲ್ಲಾಟ ಆಡ್ತಿರುವಂತ ಈ ಒಂದು ಪ್ರಕರಣ ಇದೆಯಲ್ಲ, ಈ ಪ್ರಕರಣ ಬೆಳಕಿಗೆ ಬಂದು ಹಿಂದಿನಿಂದ ಜನಮಾಸದಲ್ಲಿ ಇರುವಂತ ಧರ್ಮಸ್ಥಳದ ಒಂದು ಒಳ್ಳೆಯ ಅಭಿಪ್ರಾಯ ಏನಿದೆ.
ನಾವು ಹೋರಾಟ ಮಾಡ್ಕೊಂಡಿದ್ದೀವಿ ಅಂದ್ರೆ ನಮ್ಮ ಹಿಂದೂ ಧರ್ಮವನ್ನು ರಕ್ಷಿಸುವ ಬಗ್ಗೆ. ಏನಂದ್ರೆ ಸ್ಥಳಾಂತರದಿಂದ ನಮ್ಮ ಸನಾತನ ಧರ್ಮದ ಮೇಲೆ ದಬ್ಬಾಳಿಕೆ ಆಗ್ತಾ ಇದೆ. ಅದೇ ದಬ್ಬಾಳಿಕೆ ಈಗಲೂ ಮುಂದುವರಿತಾ ಇದೆ. ಅದು ನಮ್ಮ ಧರ್ಮಸ್ಥಳವನ್ನು ಟಾರ್ಗೆಟ್ ಮಾಡ್ಕೊಂಡು, ಮಂಜುನಾಥನ ಸನ್ನಿಧಿಯನ್ನು ಟಾರ್ಗೆಟ್ ಮಾಡ್ಕೊಂಡು ಮಂಜುನಾಥ ಧರ್ಮಾಧಿಕಾರಿಯವರಿಗೆ ಮಾನಸಿಕವಾಗಿ ಹಿಂಸೆ ಕೊಡ್ತಾ ಇದ್ದಾರೆ. ಯಾವ ರೀತಿ ಹಿಂಸೆ? ಒಬ್ಬ ಧರ್ಮಾಧಿಕಾರಿ ಏನ್ ಮಾಡ್ಬೇಕು ಅವ್ರ ಕೈಯಲ್ಲಿ ಕೆಲಸಗಳನ್ನ ಅದು ಸಾರ್ವಜನಿಕವಾಗಿ ಭೇದ ಭಾವ ಇದೆ ಎಲ್ಲರಿಗೂ ಮಾಡ್ತಾರೆ. ಅಂತ ಧರ್ಮಾಧಿಕಾರಿಗಳಿಗೆ ತೊಂದರೆ ಕೊಡ್ತಾರೆ, ಇದು ನ್ಯಾಯನ? ಹಾಗಾಗಿ ನಾವು ಧರ್ಮಾಧಿಕಾರಿಗಳಿಗೆ ನಾವಿದ್ದೇವೆ ನಿಮ್ಮ ಜೊತೆ. ಈ ರಕ್ಷ ಧರ್ಮ ರಕ್ಷತಿ ರಕ್ಷಿತ, ಧರ್ಮವನ್ನು ಯಾರು ರಕ್ಷಿಸ್ತಾರೋ ಅವ್ರನ್ನ ರಕ್ಷಿಸುತ್ತೆ ಅನ್ನೋ ಒಂದು ವೇದವಾಕ್ಯದ ಮೇಲೆ ನಾವು ಧರ್ಮಾಧಿಕಾರಿಗಳಿಗೆ ಅವರಿಗೆ ರಕ್ಷಣೆಗೆ ನಾವು ಇದ್ದೀವಿ. ಏನೇ ಒಂದು ಧರ್ಮ, ಈಗ ನಮಗೆ ಮಂಜುನಾಥ ನಮ್ಮ ಹಾಸು ಹೊಕ್ಕಾಗಿದ್ದಾನೆ. ಸನಾತನ ಧರ್ಮದಲ್ಲಿ ನಾವು ಏನೇ ಒಂದು ಮನೇಲಿ ಕುಟುಂಬ ಏನೇ ಒಂದು ತೊಂದರೆ ಆದರೂ ಮೊದಲು ಕೈ ಮುಗಿದೆ ಮಂಜುನಾಥನಿಗೆ.
ಪ್ರತಿಭಟನೆಯಲ್ಲಿ ತಾಲೂಕಿನ ವಿವಿಧ ಸಂಘಟನೆಗಳ ಮುಖಂಡರು, ಮಹಿಳೆಯರು ಸೇರಿದಂತೆ ಧರ್ಮಸ್ಥಳದ ಭಕ್ತರು ಭಾಗಿಯಾಗಿದ್ದರು. ಪಾಂಡವಪುರ ಕ್ಷೇತ್ರದಲ್ಲಿ ಅಭಿವೃದ್ಧಿ ಶೂನ್ಯ ಅಂತ ಟೀಕೆ ಮಾಡಿದ ಜೆಡಿಎಸ್ನ ಜಿಲ್ಲಾ ಪಂಚಾಯತ್ ಮಾಜಿ ಅಧ್ಯಕ್ಷರು ಹಾಗೂ ಮುಖಂಡರುಗಳಿಗೆ ಕಳೆದ ಎರಡು ವರ್ಷಗಳ ಹಿಂದೆ ಮಾಡಿದಂತಹ ಕೆಲಸಗಳು, ಅನಂತರ ನಮ್ಮ ಶಾಸಕರಾದ ದರ್ಶನ್ ಪುಟ್ಟಣ್ಣನವರು ಮಾಡಿರುವ ಅಭಿವೃದ್ಧಿ ಕೆಲಸಗಳು ಶ್ವೇತಪತ್ರ ಹೊರಡಿಸುವಂತೆ ಮೇಲುಕೋಟೆ ಕಿಸಾನ್ ಘಟಕದ ಅಧ್ಯಕ್ಷರಾದ ಸಿ ರಮೇಶ್ ಎಚ್ಚರಿಕೆ ನೀಡಿದ್ದಾರೆ. ಪಾಂಡವಪುರ ರೈಲ್ವೆ ನಿಲ್ದಾಣದಿಂದ ಅಶೋಕನಗರದ ಗಡಿವರೆಗೆ ಹತ್ತೊಂಬತ್ತು ಕಿಲೋಮೀಟರ್ಗಳ ಐದು ಕೋಟಿ ವೆಚ್ಚದಲ್ಲಿ ರಸ್ತೆಗಳ ಗುಂಡಿಗಳನ್ನು ಮುಚ್ಚಿ ಮರು ಡಾಂಬರೀಕರಣದ ಗುದ್ದಲಿ ಪೂಜೆ ನಡೆಸಿ ಚಾಲನೆ ಕೊಟ್ಟ ವೇಳೆ ಸ್ವರ್ಣವಾಹಿನಿಯೊಂದಿಗೆ ಮಾತನಾಡಿದ ರಮೇಶ್, ಮುಖ್ಯಮಂತ್ರಿ ಹಾಗೂ ಉಪಮುಖ್ಯಮಂತ್ರಿಗಳು, ಜಿಲ್ಲೆಯ ಸಚಿವರಾದ ಚಲುವರಾಯಸ್ವಾಮಿ ಹಾಗೂ ಕ್ಷೇತ್ರದ ಶಾಸಕರಾದ ದರ್ಶನ್ ಪುಟ್ಟಣ್ಣರವರಿಗೆ ಅಭಿನಂದನೆ ತಿಳಿಸುತ್ತಾ, ರಸ್ತೆಗಳು, ಶಾಲಾ ಕಾಲೇಜುಗಳ ರಿಪೇರಿಗಳು, ನಾಲೆಗಳ ಅಗಲೀಕರಣ ಹಾಗೂ ಹಲವಾರು ಅಭಿವೃದ್ಧಿ ಕಾರ್ಯವನ್ನು ಕೈಗೊಂಡಿದ್ದಾರೆ. ಬಡಾಯಿ ಕೊಚ್ಚಿಕೊಳ್ಳುತ್ತಿರುವ ವಿರೋಧ ಪಕ್ಷಗಳು ಕೆಲವು ಚುನಾವಣೆಗಳಲ್ಲಿ ಅಲ್ಪಮಟ್ಟಿಗೆ ಜಯಗಳಿಸಿ ಮುಂದೆ ಇದ್ದೀವಿ, ಇದು ಮುಂದಿನ ಚುನಾವಣೆ ದಿಕ್ಸೂಚಿ ಅಂತ ಬಾಯಿ ಬಡ್ಕೊಂಡು ಹಗಲುಕನಸು ಕಾಣ್ತಿದ್ದಾವೆ ಅಂತ ದೂರಿದ್ದಾರೆ.
ಏನಿವತ್ತು ರೈಲ್ವೆ ನಿಲ್ದಾಣದಿಂದ ಅಶೋಕ ನಗರದವರೆಗೆ, ಅಂದ್ರೆ ಈ ಕ್ಷೇತ್ರದ ಗಡಿಯವರೆಗೆ ರಸ್ತೆಗಳೆಲ್ಲ ಕುಲಿಗೆಟ್ಟಿ ಗುಂಡಿಗಳೆಲ್ಲ ಬಿದ್ದಿತ್ತು. ಇದನ್ನ ವಿರೋಧ ಪಕ್ಷದವರು ಏನೋ ಬಹಳ ದೊಡ್ಡ ಕಾರ್ಯ ನಂಗೆ ಟೀಕೆಗಳು ಹೊರಟಿದ್ರು. ಆದ್ರೆ ಇವತ್ತು ನಮ್ಮ ಸರ್ಕಾರ ಹಾಗೂ ನಮ್ಮ ಕ್ಷೇತ್ರದ ಶಾಸಕರು ಇವತ್ತು ಗುದ್ದಲಿಯ ಪೂಜೆಯನ್ನು ಮಾಡಿ ಹತ್ತೊಂಬತ್ತು ಕಿಲೋಮೀಟರ್ ಡಾಂಬರೀಕರಣಕ್ಕೆ ಚಾಲನೆ ಕೊಟ್ಟಿದ್ದಾರೆ. ಅದಕ್ಕೋಸ್ಕರ ಅವರಿಗೆ ಅಭಿನಂದನೆ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಹಾಗೆ ಇವತ್ತು ಜೆ ಡಿ ಎಸ್ ನ ಕೆಲವು ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯರು, ಮುಖಂಡರು ಈ ಕ್ಷೇತ್ರದಲ್ಲಿ ಅಭಿವೃದ್ಧಿ ಶೂನ್ಯ ಅಂತ ಹೇಳಿ ಟೀಕೆ ಮಾಡ್ತಾ ಇದ್ದಾರೆ. ಎಲ್ಲಿ ಶೂನ್ಯ ಆಗಿದೆ? ನಮ್ಮ ಸರ್ಕಾರದ ಮೈತ್ರಿ ಸರ್ಕಾರದ ಎತ್ಕೊಂಡು ಶಾಸಕರು ಜನಪ್ರಿಯವಾದ ಕೆಲಸವನ್ನು ಮಾಡ್ತಾ ಇದ್ದಾರೆ. ರಸ್ತೆಗಳು, ಶಾಲಾ ಕಾಲೇಜುಗಳ ರಿಪೇರಿಗಳು, ನಾಲೆಗಳು, ಹೇಮಾವತಿ ನಾಲೆಗಳು ಆಧುನೀಕರಣ ಸೇರಿದಂಗೆ ಹಲವಾರು ಅಭಿವೃದ್ಧಿ ಯೋಜನೆಯನ್ನು ಕೈಗೊಂಡಿದ್ದಾರೆ. ಇದಕ್ಕೆ ಬೆಂಬಲವಾಗಿ ನಮ್ಮ ಸರ್ಕಾರ, ನಮ್ಮ ಜಿಲ್ಲೆಯ ಉಸ್ತುವಾರಿ ಮಂತ್ರಿಗಳು ನಿಂತಿದ್ದಾರೆ. ಆದ್ರೆ ವಿರೋಧ ಪಕ್ಷದವರು ಶೂನ್ಯ ಅಂತ ಹೇಳ್ತಾರಲ್ಲ, ಹಿಂದಿನ ಸರ್ಕಾರದಲ್ಲಿ ಅವ್ರು ಏನ್ ಮಾಡಿದ್ರು ಅದನ್ನ ಅವರು ಶ್ವೇತಪತ್ರ ಬಿಡ್ಲಿ. ನಾವು ಎರಡು ವರ್ಷದಲ್ಲಿ ಈ ಕಾಂಗ್ರೆಸ್ ಸರ್ಕಾರ ಹಾಗೂ ಕ್ಷೇತ್ರದ ಶಾಸಕರು ಏನ್ ಕೆಲಸ ಮಾಡಿದ್ದಾರೆ ಅಂತೇಳಿ ನಾವು ಶ್ವೇತಪತ್ರವನ್ನ ಹೊರಡಿಸ್ತೀವಿ. ಆಮೇಲೆ ಅವರು ಹೇಗೆ ಅಂದ್ರೆ ಕೆಲವು ಚುನಾವಣೆಗಳು, ಲೋಕಲ್ ಚುನಾವಣೆಗಳು, ಆ ಚುನಾವಣೆಗಳಲ್ಲಿ ನಾವು ಮುಂದಿದ್ದೀವಿ ಮುಂದಿದ್ದೀವಿ, ಇದು ಮುಂದಿನ ಚುನಾವಣೆಯ ದಿಕ್ಸೂಚಿ ಅಂತೇಳಿ ಬಡಾಯಿ ಬಿಡ್ತಾ ಇದ್ದಾರೆ. ಇವತ್ತು ಕ್ಷೇತ್ರದಲ್ಲಿ ಹದಿನಾಲ್ಕು ಜೆ ಡಿ ಎಸ್ ಇದ್ರೆ ಎಂಟು ಕಾಂಗ್ರೆಸ್ ಬಿಜೆಪಿ, ಕಾಂಗ್ರೆಸ್ ಹಾಗೂ ರೈತ ಸಂಘದ ಮೈತ್ರಿಕೂಟ ಎಂಟು ಸೊಸೈಟಿಗಳು ಹಿಡಿದಿದ್ದೇವೆ. ಇನ್ನು ಮೂರು ಸೊಸೈಟಿಗಳಿಗೆ ಚುನಾವಣೆ ನಡೆದಿಲ್ಲ. ಆದ್ರೆ ಹಿಂದೆ ಎಷ್ಟಿತ್ತು ಅವ್ರದ್ದು, ಈಗ ಎಷ್ಟು ಡೌನ್ ಆಗಿದೆ ಅಂತ ಆತ್ಮಾವಲೋಕನ ಮಾಡ್ಕೋಬೇಕು. ಆಮೇಲೆ ನಮ್ಮ ಈ ಶಾಸಕರು ಒಬ್ಬ ವಿದ್ಯಾವಂತ ಶಾಸಕರು ಈ ಕ್ಷೇತ್ರದ ಮುನ್ನುಡಿಗೆ ಯಾವೆಲ್ಲ ಯೋಜನೆಗಳು ಕೈಗೊಂಡಿದ್ದಾರೆ, ಹಿಂದೆ ಯಾವ ಯೋಜನೆ ಮಾಡಿದ್ದಾರೆ. ಉದಾಹರಣೆಗೆ ಯಾವ್ದು ಬೇಡ, ಗ್ರಾಮ ಪಂಚಾಯತಿಗಳಲ್ಲಿ ಒಂದು ಕ್ಷೇತ್ರದ ಗ್ರಾಮ ಪಂಚಾಯತಿಗೆ ಇಡೀ ತಾಲೂಕು ಆಡಳಿತವನ್ನು ತೆಗೆದುಕೊಂಡು ಹೋಗಿ ರಸ್ತೆ ಇಲ್ಲ ಅಂದ್ರೆ ರಸ್ತೆ ಮಾಡಿಸೋದು, ಸಾರ್ವಜನಿಕರು ತಾಲೂಕು ಕಚೇರಿಗಳಿಗೆ ಅಲಿಬಾರದು ಅಂತೇಳಿ ಒಬ್ಬ ವಿದ್ಯಾವಂತ ಶಾಸಕ ಮುಂದಿನ ಆಲೋಚನೆ ಇಟ್ಕೊಂಡು ರೈತರಿಗೋಸ್ಕರ ಪಂಚಾಯತಿ ಮಟ್ಟದಲ್ಲಿ ಸಭೆಗಳನ್ನು ಮಾಡಿ ತಾಲೂಕು ಆಡಳಿತದ ಮುಖಾಂತರ ಕೆಲಸವನ್ನು ಮಾಡಿಸ್ತಾ ಇದ್ದಾರೆ. ಇದು ಅರ್ಥ ಆಗ್ತಾ ಇಲ್ವಾ ವಿರೋಧ ಪಕ್ಷದವ್ರಿಗೆ? ಯಾವ ಮುನ್ಸೂಚನೆಯೂ ಇಲ್ಲ, ಏನಿಲ್ಲ ರೀ. ಈ ಕ್ಷೇತ್ರದಲ್ಲಿ ಅಭಿವೃದ್ಧಿ ಕೆಲಸ ಚೆನ್ನಾಗಿ ನಡೀತಾ ಇದೆ, ಮುಂದೇನು ನಡೆಯುತ್ತೆ. ಅದರಿಂದ ಟೀಕೆ ಮಾಡ್ಬೇಕಾದ್ರೆ ಎಚ್ಚರಿಕೆಯಿಂದ ಟೀಕೆ ಮಾಡ್ಲಿ.
ಮಹಾಲಿಂಗೇಗೌಡ ಮುದ್ದನಘಟ್ಟ ಫೌಂಡೇಶನ್ ವತಿಯಿಂದ ಬಸರಾಳು ಹೋಬಳಿ ಮಾಯಣ್ಣನಕೊಪ್ಪಲು ಗ್ರಾಮದ ಮಾರಮ್ಮ ದೇವಿ ದೇವಸ್ಥಾನದ ಜೀರ್ಣೋದ್ಧಾರಕ್ಕೆ ಸಹಾಯ ಹಸ್ತ ನೀಡಲಾಯಿತು. ಶ್ರೀ ಮಾರಮ್ಮ ದೇವಿಯ ಭಕ್ತರಾಗಿ ಮತ್ತು ಸೇವಾಕರ್ತರಾಗಿ ಎಂಎಂ ಫೌಂಡೇಶನ್ ಉಪಾಧ್ಯಕ್ಷರಾದ ರವಿಗೌಡ ಮುದ್ದನಘಟ್ಟರವರು ಆರ್ಥಿಕ ದೇಣಿಗೆ ನೀಡಿದರು.
ಇದೇ ಸಂದರ್ಭದಲ್ಲಿ ಖಜಾಂಚಿಯಾದ ಶಶಿಕುಮಾರ್, ಸಂಘಟನಾ ಕಾರ್ಯದರ್ಶಿ ಅಮಿತ್ ಗೌಡ, ಚಿಕ್ಕೇಗೌಡ, ಬಿದರಕಟ್ಟೆ ಮತ್ತು ಮಾಯಣ್ಣನಕೊಪ್ಪಲು ಗ್ರಾಮಸ್ಥರಾದ ಕುಮಾರ್, ವೆಂಕಟೇಶ್, ಜಯರಾಮು, ಮಂಜುನಾಥ್ ಸೇರಿದಂತೆ ಅನೇಕರಿದ್ದರು. ಕೆಆರ್ಪೇಟೆಯ ಫ್ರೆಂಡ್ಸ್ ರಿಕ್ರಿಯೇಷನ್ ಕ್ಲಬ್ ವತಿಯಿಂದ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಹೆಚ್ಚು ಅಂಕ ಗಳಿಸಿದ ವಿದ್ಯಾರ್ಥಿಗಳಿಗೆ ಸನ್ಮಾನ ಸಮಾರಂಭ ನಡೆಯಿತು. ಕಾರ್ಯಕ್ರಮದಲ್ಲಿ ಪ್ರತಿಭಾವಂತ ವಿದ್ಯಾರ್ಥಿಗಳಾದ ಮಮತಾ, ಗಾನವಿ, ಅಮೃತ, ಕೀರ್ತನ, ಶ್ವೇತಾ, ಕಾವೇರಿ ಅವರಿಗೆ ಕ್ಲಬ್ನ ಪದಾಧಿಕಾರಿಗಳು ಅಭಿನಂದಿಸಿದರು. ಈ ಹಿನ್ನೆಲೆಯಲ್ಲಿ ಫ್ರೆಂಡ್ಸ್ ಕ್ಲಬ್ ಸದಸ್ಯರು ವಿದ್ಯಾರ್ಥಿಗಳಿಗೆ ಶುಭಾಶಯ ಕೋರಿದರು ಮತ್ತು ಮುಂದಿನ ವಿದ್ಯಾಭ್ಯಾಸಕ್ಕೆ ಉತ್ತೇಜನ ನೀಡಿದರು.
ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇನ್ನೊಂದ್ಸಲ ಹಾಗೆ ರೀ. ಆಯ್ತಾ?
ಆಯಿತಾ? ಒಂದು ನಿಮಿಷ, ಒಂದೆರಡು ಮಾತಾಡು.
ಸಮಾರಂಭದಲ್ಲಿ ಮಾತನಾಡಿದ ಕ್ಲಬ್ನ ಅಧ್ಯಕ್ಷರಾದ ಕೃಷ್ಣೇಗೌಡ, ನಿಮ್ಮ ಸಾಧನೆ ನಮ್ಮ ಹಳ್ಳಿಯ ಹೆಮ್ಮೆ. ಇನ್ನು ಮುಂದಿನ ದಿನಗಳಲ್ಲಿ ಇನ್ನಷ್ಟು ಶ್ರಮವಹಿಸಿ ಉನ್ನತ ಶಿಕ್ಷಣದ ಕಡೆಗೆ ಹೆಜ್ಜೆ ಇಡಬೇಕು. ಈ ಸಾಧನೆ ಒಂದು ಆರಂಭವಷ್ಟೇ, ಮುಂದೆ ನಿಮಗೆ ಅನೇಕ ಅವಕಾಶಗಳು ಇದೆ ಅಂತ ಹೇಳಿದರು.
ವಿಶೇಷ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ ಅಂತ ಹೇಳಕ್ ನಾನು ಸಂತೋಷ ಪಡ್ತೀನಿ. ಇದುವರೆಗೆ ಒಂದ್ಸಾರಿ ಹೈಸ್ಕೂಲ್ ಗ್ರೌಂಡ್ ಅಲ್ಲಿ ಇದೇ ಒಂದು ಇಂಡಿಪೆಂಡೆನ್ಸ್ ಡೇ ನಲ್ಲಿ ನಮ್ಮ ಮಕ್ಕಳಿಗೆ ಹೈಯೆಸ್ಟ್ ಮಾರ್ಕ್ಸ್ ಅನ್ನೋ ಮಕ್ಕಳಿಗೆ ಅಲ್ಲಿ ಸನ್ಮಾನ ಮಾಡಿದ್ದು ನಿಜ. ಆದರೆ ನಮ್ಮದೇ ಆದಂತಹ ಸ್ವತ್ತಿರೋದ್ರಿಂದ, ನಮ್ಮದೇ ಆದಂತಹ ಬಿಲ್ಡಿಂಗ್ ಇರೋದ್ರಿಂದ ಅದೇ ಹೈಸ್ಕೂಲ್ ನಲ್ಲಿ ಹೈಯೆಸ್ಟ್ ಮಾರ್ಕ್ಸ್ ಬಂದಂತ ಮಕ್ಕಳಿಗೆ ಸನ್ಮಾನ ಮಾಡಬೇಕು ಅಂತ ಒಂದು ಕಾರ್ಯಕ್ರಮ ಹಾಕೊಂಡಿದ್ವಿ. ಅದರಂತೆ ಆ ಒಂದು ಕಾರ್ಯಕ್ರಮದ ಆಸೆ ಇವತ್ತು ಈಡೇರಿದೆ. ಈ ಒಂದು ಸಂದರ್ಭದಲ್ಲಿ ಈ ಒಂದು ಮಕ್ಕಳು ಏನು ಹೈಯೆಸ್ಟ್ ಮಾರ್ಕ್ಸ್ ಪಡೆದು ವ್ಯಾಸಂಗ ಮಾಡಿ ನಮ್ಮಲ್ಲಿ ಒಂದು ಸನ್ಮಾನವನ್ನು ಸ್ವೀಕರಿಸ್ತಾ ಇದ್ದಾರೆ. ಇವರಿಗೆಲ್ಲರೂ ದೇವರು ಒಳ್ಳೇದು ಮಾಡ್ಲಿ, ಮುಂದೆ ವಿಶೇಷವಾದ ರೀತಿಯಲ್ಲಿ ಎಜುಕೇಶನ್ ಪಡೆದು ಒಳ್ಳೆ ಹೆಸರು ನಮ್ಮ ಹೋಬಳಿಗೆ, ನಮ್ಮ ತಾಲೂಕಿಗೆ ತರಲಿ ಅಂತ ಈ ಎಲ್ಲಾ ಮಕ್ಕಳಿಗೂ ಕೂಡ ನಮ್ಮೆಲ್ಲ ಕ್ಲಬ್ ವತಿಯಿಂದ ಎಲ್ಲ ನಿರ್ದೇಶಕರು ಸದಸ್ಯರ ಪರವಾಗಿ ಹಾರೈಸ್ತಾ ಇದ್ದೀವಿ.
ಈ ಸಂದರ್ಭದಲ್ಲಿ ಕೃಷ್ಣೇಗೌಡ, ಜಯರಾಮು, ರವಿ, ಕೆಪಿ ಉಮೇಶ್, ಖಜಾಂಚಿಗಳಾದ ನಿರ್ದೇಶಕರು ನೀಲ ನೀಲಕಂಠಯ್ಯ, ಲಿಂಗರಾಜೇಗೌಡ, ಬಾಲಚಂದ್ರ ಸೇರಿದಂತೆ ಅನೇಕರಿದ್ದರು. ಯುವನಿಧಿ ಯೋಜನೆಯಡಿ ನೋಂದಣಿಗೊಂಡ ಫಲಾನುಭವಿಗಳಿಗೆ ವಿವಿಧ ಕೌಶಲ್ಯ ತರಬೇತಿ ನೀಡಿ ಉದ್ಯೋಗ ಕಲ್ಪಿಸಿಕೊಡುವ ಉದ್ದೇಶದಿಂದ ಸರ್ಕಾರ ಯುವನಿಧಿ ಪ್ಲಸ್ ಯೋಜನೆಯನ್ನು ಜಾರಿಗೆ ತಂದಿದೆ ಎಂದು ಜಿಲ್ಲಾ ಮಟ್ಟದ ಗ್ಯಾರಂಟಿ ಯೋಜನೆಯ ಅನುಷ್ಠಾನ ಸಮಿತಿಯ ಪ್ರಾಧಿಕಾರದ ಅಧ್ಯಕ್ಷ ಚಿಕ್ಕಲಿಂಗಯ್ಯ ತಿಳಿಸಿದರು. ಜಿಲ್ಲಾ ಪಂಚಾಯಿತಿ ಮಿನಿ ಸಭಾಂಗಣದಲ್ಲಿ ನಡೆದ ಜಿಲ್ಲಾ ಮಟ್ಟದ ಗ್ಯಾರಂಟಿ ಸಭೆಯಲ್ಲಿ ಪಾಲ್ಗೊಂಡು ಮಾತನಾಡಿದ ಅವರು, ಯುವನಿಧಿ ಪ್ಲಸ್ ಯೋಜನೆ ಬಗ್ಗೆ ಫಲಾನುಭವಿಗಳು ನಿರ್ಲಕ್ಷ್ಯ ತೋರುತ್ತಿರುವುದು ನಿಜಕ್ಕೂ ವಿಪರ್ಯಾಸವಾಗಿದೆ. ಫಲಾನುಭವಿಗಳ ಆಸಕ್ತಿಗೆ ಅನುಗುಣವಾಗಿ ಯುವನಿಧಿ ಪ್ಲಸ್ ಯೋಜನೆಯಡಿ ಕೌಶಲ್ಯ ತರಬೇತಿ ನೀಡಲಾಗುತ್ತಿದೆ ಅಂತ ಅವರು ಸಭೆಗೆ ವಿವರ ನೀಡಿದರು. ಸಭೆಯಲ್ಲಿ ಜಿಲ್ಲಾ ಪಂಚಾಯತ್ ಯೋಜನಾಧಿಕಾರಿ ಧನುಷ್, ಉಪಾಧ್ಯಕ್ಷರಾದ ಶಿವಣ್ಣ, ರುದ್ರಪ್ಪ, ಶಂಕರೇಗೌಡ, ಮಹಮ್ಮದ್ ಆಸ್ವರ್, ಬಸವರಾಜು, ರಮೇಶ್ ಸೇರಿದಂತೆ ಇತರೆ ಪದಾಧಿಕಾರಿಗಳು ಪಾಲ್ಗೊಂಡಿದ್ದರು.
ಆರ್ ಜೆ ಎಂ ಕನ್ಸ್ಟ್ರಕ್ಷನ್ ವತಿಯಿಂದ ಸಿಕಾ ಅನುಭವ ಮತ್ತು ತರಬೇತಿ ಕೇಂದ್ರವನ್ನು ಮಂಡ್ಯ ಜಿಲ್ಲೆಯಲ್ಲಿ ಪರಿಚಯಿಸಿದ್ದು, ಮೈಸೂರು ಜಿಲ್ಲೆಗೆ ವಿಸ್ತರಿಸಲಿದೆ ಎಂದು ಸಂಸ್ಥೆಯ ಸಂಸ್ಥಾಪಕ ಅಧ್ಯಕ್ಷರಾದ ಮಯೂರ್ ಗೌಡ ತಿಳಿಸಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಆರ್ ಜೆ ಎಂ ಎಸ್ ಪಿ ಸ್ವಿಟ್ಜರ್ಲೆಂಡ್ನ ನೂರ ಹತ್ತು ವರ್ಷಗಳ ಇತಿಹಾಸ ಇರುವ ರಾಸಾಯನಿಕ ಉತ್ಪನ್ನ ಸಂಸ್ಥೆಯಾಗಿದೆ. ಸಿಕಾ ಅನುಭವ ಮತ್ತು ತರಬೇತಿ ಕೇಂದ್ರವನ್ನು ಆಗಸ್ಟ್ ಇಪ್ಪತ್ತೊಂದರ ಬೆಳಗ್ಗೆ ಒಂಬತ್ತು ಮೂವತ್ತಕ್ಕೆ ಮೈಸೂರಿನ ಡಿ ಸುಬ್ಬಯ್ಯ ರಸ್ತೆಯಲ್ಲಿ ಉದ್ಘಾಟಿಸಲಾಗುವುದು ಅಂತ ಹೇಳಿದರು. ಸಿಕಾ ಸಂಸ್ಥೆಯು ಕಟ್ಟಡದ ಅಡಿಪಾಯದಿಂದ ಚಾವಣಿಯವರೆಗೆ ಸಂಪೂರ್ಣ ಜಲ ನಿರೋಧಕ ಪರಿಹಾರ ಒದಗಿಸುವ ಸಂಸ್ಥೆಯಾಗಿದೆ. ಮಾನವನ ದೇಹ ಮುಖ್ಯವಾದ ರೋಗ ನಿರೋಧಕ ಶಕ್ತಿ ಒದಗಿಸುವ ಮಾತ್ರೆಯಂತೆ ಕಟ್ಟಡಕ್ಕೆ ತೊಂದರೆಯಾಗದಿರಲು ಬೇಕಾದ ರಾಸಾಯನಿಕವನ್ನು ಒದಗಿಸುತ್ತದೆ ಅಂತ ಹೇಳಿದರು. ಮೈಸೂರು ಮತ್ತು ಮಂಡ್ಯ ನಗರಗಳು ಬೆಳೆಯುತ್ತಿರುವ ನಗರಗಳಾಗಿದ್ದು, ಈ ನಗರಗಳ ಅಭಿವೃದ್ಧಿಗೆ ಕೊಡುಗೆ ನೀಡುವ ಸಲುವಾಗಿ ಸಿಕಾ ಸಂಸ್ಥೆಯನ್ನು ಆರಂಭಿಸಲಾಗುತ್ತಿದ್ದು, ಮೈಸೂರಿನಲ್ಲಿ ಆರಂಭಿಸಲಾಗುವ ನೂತನ ಘಟಕವನ್ನು ಮಾಜಿ ಶಾಸಕ ಸಾರಾ ಮಹೇಶ್ ಉದ್ಘಾಟಿಸಲಿದ್ದಾರೆ ಅಂತ ಮಾಹಿತಿ ನೀಡಿದರು. ನಿರ್ಮಾಣವಾಗಲಿರುವ ಕಟ್ಟಡಗಳಲ್ಲಿ ನೀರಿನ ಸೋರಿಕೆಯ ಮೂಲವನ್ನು ಕಂಡುಹಿಡಿಯಲು ಥರ್ಮಲ್ ಇಮೇಜಿಂಗ್ ಕ್ಯಾಮೆರಾ ಉಪಕರಣದ ವ್ಯವಸ್ಥೆಯನ್ನು ಆರ್ ಜೆ ಎಂ ಸಂಸ್ಥೆ ಒದಗಿಸುತ್ತಿದೆ. ಹಿಂದೆ ಈ ವ್ಯವಸ್ಥೆಗೆ ಹದಿನೈದು ಸಾವಿರ ರೂಪಾಯಿಗಳಷ್ಟು ವ್ಯಯಿಸಬೇಕಾಗಿತ್ತು, ಈಗ ಎರಡು ಸಾವಿರ ರೂಪಾಯಿಗಳಿಗೆ ಆರ್ ಜೆ ಎಂ ಸಂಸ್ಥೆ ಒದಗಿಸುತ್ತಿದೆ ಅಂತ ಹೇಳಿದರು.
ಒಂದು ಎರಡು ಸಾವಿರದ ಇಪ್ಪತ್ತ ಎರಡರಲ್ಲಿ ಸೀಕಾ ಅಂತ ಹೇಳ್ಬಿಟ್ಟು ಒಂದು ಪ್ರಾರಂಭ ಮಾಡ್ತೀನಿ. ಇದು ಪ್ಯೂರ್ಲಿ ಕನ್ಸ್ಟ್ರಕ್ಷನ್ ಕೆಮಿಕಲ್. ಸೊ ಈ ಕೆಮಿಕಲ್ಲು ಏನಾಗ್ತಿತ್ತು ಅಂದರೆ, ಮಂಡ್ಯದಲ್ಲಿ ಯೂಶ್ವಲಿ ವಾಟರ್ ಪ್ರೂಫಿಂಗ್ ಅಂತಂದರೆ ಒಂದು ಜಸ್ಟ್ ಒಂದು ಯಾವುದೋ ಒಂದು ಡಬ್ಬ ತರ್ತಾರೆ, ಕೋಟಿಂಗ್ ಮಾಡ್ತಾರೆ. ಸೊ ಅದು ಮತ್ತೆ ಒಂದು ವರ್ಷ ಎರಡು ವರ್ಷ ಆದಮೇಲೆ ಮತ್ತೆ ಲೀಕೇಜು ಹಾಳು ಮೂಳು ಅಂತೇಳಿ ಸ್ಟಾರ್ಟ್ ಮಾಡ್ತಾರೆ. ಸೊ ಟೆಕ್ನಿಕಲಿಟಿ ಅಪ್ಲಿಕೇಶನ್ ಕರೆಕ್ಟಾಗಿ ಆಗ್ತಿರ್ಲಿಲ್ಲ ಮಂಡ್ಯದಲ್ಲಿ. ಸೊ ನಾನು ಎರಡು ಸಾವಿರದ ಹದಿನೆಂಟರಲ್ಲಿ ತಲೆ ಕೆಡಿಸ್ಕೊಂಡೆ, ಯಾವ ಕಂಪ್ನಿ ತೊಗೊಂಬಂದರೆ ಒಳ್ಳೇದು. ಅಷ್ಟೊತ್ತಿಗೆ ಕೋವಿಡ್ ಬೇರೆ ಇತ್ತು. ಸೊ ಪ್ರಪಂಚದಲ್ಲಿ ಎರಡು ಒಳ್ಳೆ ಕಂಪ್ನಿಗಳಿತ್ತು, ಅದರಲ್ಲಿ ಸೀಕಾ ಒಂದು ಕೂಡ. ಇದು ಮೂಲತಃ ಸ್ವಿಸ್ ಬೇಸ್ ಕಂಪ್ನಿ, ನೂರ ಹದಿನೈದು ವರ್ಷ ಇತಿಹಾಸ ಇದೆ ಈ ಕಂಪ್ನಿಗೆ. ಸೊ ಇದು ಈ ಕಂಪ್ನಿ ಮೇಲೆ ಒಂದು ವರ್ಷ ನಾನು ಸ್ಟಡಿ ಮಾಡ್ತೀನಿ, ಹೇಗಿದೆ ಪರ್ಫಾರ್ಮೆನ್ಸ್, ಪ್ರಾಡಕ್ಟ್ ಪರ್ಫಾರ್ಮೆನ್ಸ್ ಹೆಂಗಿದೆ ಏನು ಎತ್ತಲ್ಲ ಅನ್ಸುತ್ತೆ ಚೆಕ್ ಮಾಡಿದಾಗ ನನಗೆ ಖುಷಿಯಾಗಿದ್ದ ವಿಚಾರ ಏನು ಅಂದರೆ, ಇವರು ನೂರು ವರ್ಷದ ಹಳೆ ಕಂಪ್ನಿ ಆಗಿದ್ದರೂ ಕೂಡ ಒಂದು ಕ್ವಾಲಿಟಿಲಿ ಕಾಂಪ್ರಮೈಸೇಷನ್ಸ್ ಇರಲಿಲ್ಲ. ಸೊ ಒಂದು ಪ್ರಾಪರ್ ಅಪ್ಲಿಕೇಶನ್ ಇತ್ತು. ಸೊ ನನಗೆ ಖುಷಿಯಾದ ನಂತರ ಸೊ ಓಕೆ, ಇದನ್ನು ತರಬೇಕು ಮಂಡ್ಯಗೆ, ಮಂಡ್ಯ ಜನಗೆ ಇಂಟ್ರೊಡ್ಯೂಸ್ ಮಾಡಬೇಕು, ಟೆಕ್ನಿಕಲ್ ವೇಲಿ ನಾವು ಸಪೋರ್ಟ್ ಮಾಡಬೇಕು ಅಂಥೇಳಿ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ನಾನು ಪ್ರಾರಂಭ ಮಾಡ್ತೀನಿ. ಸೊ ತುಂಬ ಯಶಸ್ವಿಯಾಗಿ ನಡೀತದೆ. ಹೆಚ್ಚು ಕಮ್ಮಿ ನಾನು ಅಷ್ಟು ಊಹೆ ಮಾಡಿರಲಿಲ್ಲ ಮಂಡ್ಯ ಜನತೆ ಇಷ್ಟೊಂದು ಕೈ ಹಿಡಿತಾರೆ ಅಂಥೇಳಿ. ತುಂಬ ಸಪೋರ್ಟ್ ಮಾಡಿದ್ರು. ಟೆಕ್ನಿಕಲಿಟಿನ ಒಪ್ಕೊಂಡು ಎಷ್ಟೋ ಮನೆ, ನಾನು ಹೆಚ್ಚು ಕಮ್ಮಿ ನಂಬರ್ಸ್ ನನ್ನ ಫ್ಯಾಕ್ಟ್ ಇಲ್ಲ, ಒಂದು ಅಪ್ರಾಕ್ಸಿಮೇಟು ಒಂದು ಎಂಟುನೂರಿಂದ ಒಂಬೈನೂರು ಮನೆ ನಾನು ವರ್ಕನ್ನ ಮಾಡಿಸಿ ಕೊಟ್ಟಿದ್ದೀನಿ ನನ್ನ ಟೀಮಿಂದ. ಒಂದು ಒಳ್ಳೆ ಟೀಮ್ ಇಟ್ಕೊಂಡಿದ್ದೆ. ಸೊ ಟೀಮ್ ಕಡೆಯಿಂದ ಒಳ್ಳೆ ಕನ್ಸಲ್ಟೇಷನ್ ಕೊಟ್ಟಿದ್ದೀನಿ. ಎಷ್ಟೋ ಮನೇಲಿ ರಿಪೇರಿನೇ ಆಗದಿರೋ ಅಂತ ವಾಟರ್ ಪ್ರೂಫಿಂಗ್ ಕೂಡ ರಿಪೇರ್ ಮಾಡಿಸಿದ್ದೀನಿ, ವರ್ಕ್ ಮಾಡಿಸಿ ಟೆಕ್ನಿಕಲ್ ವೇಲಿ ಸೊಲ್ಯೂಷನ್ಸು ಕೊಟ್ಟಿದ್ದೀನಿ.
ಸೊ ತದನಂತರ ನಾನು ಮೈಸೂರು ಕೂಡ ನಂದು ಜಾಬಲ್ಲಿ ಇದ್ದಿದ್ದರಿಂದ ಮೈಸೂರಲ್ಲಿ ಲಿಂಕ್ಸ್ ಇತ್ತು ನನಗೆ ತುಂಬ. ಸೊ ಮೈಸೂರಲ್ಲೂ ವರ್ಕ್ ಮಾಡ್ತಿದ್ದರಿಂದ ಮೈಸೂರು ಜನ ಅಂದರು, ಸರ್ ನೀವು ಯಾಕೆ ಮಂಡ್ಯ ಮೈಸೂರಲ್ಲಿ ಒಂದು ಆಫೀಸ್ ಮಾಡಬಾರ್ದು ನೀವು ಅಂತೇಳಿ ಒಂದೊಂದು ನನ್ನ ಸ್ನೇಹಿತರುಗಳು ಒಂದಷ್ಟು ಸಲಹೆ ಕೊಟ್ಟರು. ಸೊ ಆಯಿತು ನೋಡೋಣ ಅಂಥೇಳಿ ಇವಾಗ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನನಗೆ ಕಾಲ ಕೂಡು ಬಂತು. ಸರಿ, ಮೈಸೂರಲ್ಲಿ ಒಂದು ಆಫೀಸ್ನ ಪ್ರಾರಂಭಿಸ್ತಾ ಇದ್ದೀನಿ. ಡಿ ಸುಬ್ಬಯ್ಯ ರೋಡು, ಚಾಮರಾಜ ಮೊಹಲ, ಸಾರಾ ಮಹೇಶ್ ಅವರ ಮನೆ ಪಕ್ಕದಲ್ಲೇ ನನಗೊಂದು ಜಾಗ ಸಿಕ್ತು. ಸೊ ಇದನ್ನು ನಾಳಿದ್ದು ಇಪ್ಪತ್ತೊಂದು ಆಗಸ್ಟ್ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಓಪನ್ ಮಾಡ್ತಾಯಿದ್ದೀನಿ ಸರ್. ಈ ಮೂಲಕ ತಮ್ಮ ಎಲ್ಲನೂ ನಿಮ್ಮನ್ನ ಕರಿತಾ ಇದ್ದೀನಿ, ಮೈಸೂರಿಗೆ ಬನ್ನಿ ದಯವಿಟ್ಟು. ಈಗ ಮೈಸೂರಲ್ಲೂ ಕೂಡ ಒಂದು ಗುಡ್ ಕ್ವಾಲಿಟಿ ವರ್ಕನ್ನು ಕೊಡಬೇಕು ಅಂಥೇಳಿ ಪ್ಲ್ಯಾನ್ ಮಾಡಿದ್ದೀನಿ.
ಗೋಷ್ಠಿಯಲ್ಲಿ ಸಹ ಸಂಸ್ಥಾಪಕಿ ಕುಮುದ, ನೇಗಿಲಯೋಗಿ ಸೇವಾ ಸಂಸ್ಥೆಯ ಅಧ್ಯಕ್ಷರಾದ ಎ ಸಿ ರಮೇಶ್ ಇದ್ದರು.
ಸ್ವರ್ಣ ಸ್ವರ್ಣ ಇದು ಬಾಂಧವ್ಯಗಳ ಬೆಸುಗೆ.